NAYANA BHARGAVA NEWS ಮುಖ್ಯಾಂಶಗಳು. ಎಂಆರ್ಎನ್ ನಡಹಳ್ಳಿ ಸಕ್ಕರೆ ಕಾರ್ಖಾನೆ ಕಟ್ಟಡ ಕಾಮಗಾರಿಗೆ ಭೂಮಿ ಪೂಜೆ. ರೈತರು ವಾಣಿಜ್ಯ ಬೆಳೆಗೆ ಮಹತ್ವವನ್ನು ಕೊಡಬೇಕು. 15 ತಿಂಗಳಲ್ಲಿ ಎಂಆರ್ಎನ್ ನಡಹಳ್ಳಿ ಸಕ್ಕರೆ ಕಾರ್ಖಾನೆ ಲೋಕಾರ್ಪಣೆ. ವಾರ್ತೆಗಳ ವಿವರ. ಕೃಷ್ಣಾ ನದಿಯ ನೀರು ಫಲವತ್ತಾದ ಜಮೀನಿನ ಸದ್ಬಳಕೆಯನ್ನ ಮಾಡಿಕೊಳ್ಳಲು ರೈತರು ಲಾಭದಾಯಕ ವಾಣಿಜ್ಯ ಬೆಳೆಗಳಿಗೆ ಒತ್ತು ಕೊಡಬೇಕು. 15 ತಿಂಗಳಲ್ಲಿ ಎಂಆರ್ಎನ್ ನಡಹಳ್ಳಿ ಸಕ್ಕರೆ ಕಾರ್ಖಾನೆ ಲೋಕಾರ್ಪಣೆಗೊಳ್ಳಲಿದ್ದು, ರೈತರಿಗೆ ವಾರಕ್ಕೊಮ್ಮೆ ಬಿಲ್ ಜಮಾ ಮಾಡಲು ಬದ್ಧರಾಗಿದ್ದೇವೆ. ರೈತರ ಜಮೀನಿನ ಮೇಲೆ ಬೋಜ ಕೂಡಿಸೋಲ್ಲ ಎಂದು ಮಾಜಿ ಸಚಿವ, ಬಿಜೆಪಿ ರಾಜ್ಯ ಉಪಾಧ್ಯಕ್ಷ, ಎಂಆರ್ಎನ್ ಉದ್ಯೋಗ ಸಮೂಹದ ಮುಖ್ಯಸ್ಥ ಮುರುಗೇಶ್ ನಿರಾಣಿ ಹೇಳಿದರು. ಬಸರಕೋಡ್ ವ್ಯಾಪ್ತಿಯಲ್ಲಿ ನಿರ್ಮಾಣಗೊಳ್ಳಲಿರುವ ಎಂಆರ್ಎನ್ ನಡಹಳ್ಳಿ ಎಥೆನಾಲ್ ಅಲೈಡ್ ಇಂಡಸ್ಟ್ರಿ ಸಕ್ಕರೆ ಕಾರ್ಖಾನೆಯ ಕಟ್ಟಡ ಕಾಮಗಾರಿಗಳಿಗೆ ಮಂಗಳವಾರ ಭೂಮಿ ಪೂಜೆ ನೆರವೇರಿಸಿ ಅವರು ಮಾತನಾಡಿದರು. ಈ ಭಾಗದಲ್ಲಿ ಕೃಷ್ಣಾ ನದಿ, ಫಲವತ್ತಾದ ಭೂಮಿ, 2 ಡ್ಯಾಂ, ಕೆರೆಗಳು ಇವೆ. ರೈತರು ಸ್ವಲ್ಪ ಕಷ್ಟಪಟ್ಟರೆ ತಮ್ಮ ಮಕ್ಕಳ ಭವಿಷ್ಯ ಉಜ್ವಲಗೊಳಿಸಬಹುದು. ಬಾಲಾಜಿ ಸಕ್ಕರೆ ಕಾರ್ಖಾನೆಗೆ ನಾನೇ ಲೈಸೆನ್ಸ್ ಕೊಡಿಸಿದ್ದೆ. ಈಗ ಈ ಕಾರ್ಖಾನೆಗೆ ಮಾಜಿ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿಯವರ ಪುತ್ರ ಭರತ್ ಗೌಡ ಹಾಗೂ ನನ್ನ ಪುತ್ರ ವಿಶಾಲ್ ನೇತೃತ್ವದಲ್ಲಿ ಮುನ್ನಡೆಯುತ್ತಿದೆ ಎಂದರು. ಹೊಲಗಳಿಗೆ ಪಂಪ್ಸೆಟ್, ಬೀಜ, ಗೊಬ್ಬರ ಕಾರ್ಖಾನೆ ವತಿಯಿಂದಲೇ ಕೊಡುತ್ತೇವೆ. ಮಳೆಗಾಲ ಶುರುವಾದ ಕೂಡಲೇ ಪ್ರತಿಯೊಬ್ಬರೂ ಕಬ್ಬು ಬೆಳೆಯಲು ಪ್ರಾರಂಭಿಸಬೇಕು. ಕಾರ್ಖಾನೆಗೆ ಮಷಿನರಿ ಆರ್ಡರ್ ಮಾಡಿದ್ದೇವೆ. ಬ್ಯಾಂಕ್ ಲೋನ್ ಕೂಡ ಸ್ಯಾಂಕ್ಷನ್ ಆಗಿದೆ. ರೈತರಿಗೆ ಕೃಷಿ ಜೊತೆಗೆ ಬೇರೆ ಉದ್ಯಮವೂ ಇರಲಿ. ಸರ್ಕಾರಗಳ ಸವಲತ್ತು ಸದುಪಯೋಗ ಪಡಿಸಿಕೊಳ್ಳಬೇಕು. ಪ್ರಯತ್ನ ಮಾಡಿದಾಗ ಮಾತ್ರ ಯಶಸ್ವಿಯಾಗುತ್ತೇವೆ. ಇದೇ ಮೊದಲ ಬಾರಿಗೆ ಪಾರ್ಟ್ನರ್ಶಿಪ್ ಮೇಲೆ ಅದು ನಡಹಳ್ಳಿಯವರ ಜೊತೆ ಕೆಲಸ ಮಾಡುತ್ತಿದ್ದೇವೆ ಎಂದರು.
ಕೈಗಾರಿಕಾ ಸಚಿವನಾಗಿದ್ದೆ. ಆ ಸಂದರ್ಭದಲ್ಲಿ ನಾನು ಹುಬ್ಬಳ್ಳಿ ಧಾರವಾಡದ 3 ವರ್ಷ ಉಸ್ತುವಾರಿ ಮಂತ್ರಿ ಕೊಟ್ಟಿದ್ರು. 2012-13 ನಾನು ಬಿಜಾಪುರ ಜಿಲ್ಲಾ ಉಸ್ತುವಾರಿ ಇದ್ದೆ. ಬಿಜಾಪುರ, ಕೊಪ್ಪಳ, ತುಮಕೂರು 3 ಜಿಲ್ಲೆ ಒಮ್ಮೆ ಕೊಟ್ಟಿದ್ರು. ಅವಾಗ ನನಗೆ ಇಲ್ಲಿ ಮುದ್ದೇಬಿಹಾಳ ತಾಲೂಕದಲ್ಲಿ ಪೌರ ಸನ್ಮಾನ ಇಟ್ಕೊಂಡಿದ್ರು. ನಮ್ಮ ಮಲ್ಕೇಶ್ವರ ಪಾಟೀಲ್ ಅವರಿದ್ರು. ಆ ಟೈಮ್ದಲ್ಲಿ ಹೇಳಿದೆ, ಇಷ್ಟೊಂದು ಹೊಳಿ ಸಮೀಪ ಇದ್ರಿ ನೀವೆಲ್ಲ, ನೀರು 12 ತಿಂಗಳು ಹೊಳೆಯಾಗ ನೀರು ಇರ್ತದೆ. ಹೊಳಿ ದಂಡಿಲೆ ನಮ್ಮ ಮುಧೋಳು, ಜಮಖಂಡಿ, ರಾಯಬಾಗ, ಅಥಣಿ, ಆ ಕಡೆ ಸಾಂಗ್ಲಿ, ಕೊಲ್ಲಾಪುರ ಕಡೆ ಹೋದ್ರೆ ಅವು ಹಾವುಗಳು ಹೆಂಗ್ ಬಿದ್ದಿರ್ತಾವ ಹಂಗ ಒಂದಕ್ಕೊಂದು ಒಂದಕ್ಕೊಂದು ನಮ್ಮ ಫುಟ್ಬಾಲ್ ಗಾಡಿಗೆ ಎಲ್ಲಿ ಐತೆ ಅನ್ನೋದು ಕಾಣಿಸಲಾರ್ದಷ್ಟು ಆ ಪೈಪ್ಲೈನ್ ಹೊಳಿಯಿಂದ ನೀರಾವರಿ ಮಾಡ್ತಾರ. ನೀವು ಮುದ್ದೇಬಿಹಾಳ ಮತ್ತು ಬಸವನ ಬಾಗೇವಾಡಿ ತಾಲೂಕಿನವ್ರಿಗೆ ಆ ಹೊಳಿ ಮತ್ತು ಇಷ್ಟು ಫಲವತ್ತಾದ ಜಮೀನು ಪಕ್ಕದಲ್ಲೇ ಇದ್ರು ಸಹಿತ ಎಷ್ಟು ಆರಾಮ್ ಜೀವನ ಕಡೆ ಆಗ್ತೀರಿ ನೀವು ಅಂತ ಹೇಳಿ ನಾನು ವೇದಿಕೆ ಮೇಲೆ ಮಾತಾಡಿದೆ.
ತೆಳ್ಳಗ ಒಂದ್ಸಲ ಹರಿದ್ ಬಂದ್ಬಿಟ್ರೆ ಸಾಕು, ಆ ಮಳಿ ಮೇಲೆ ಒಂದ್ ಚಲೋ ತಂಗ ಜೋಳ, ಗೊಂಜಾಳ ಮತ್ತು ಸೂರ್ಯಪಾನ ಶೇಂಗಾ ಎಲ್ಲ ಬೆಳೀತಿದ್ವು. ಅಷ್ಟರೊಳಗೆ ಆರಾಮ್ ಸೈಕಲ್ ಮೇಲೆ ಇರುವಂತವ್ರು ಸೈಕಲ್ ಮೋಟರ್, ಸೈಕಲ್ ಮೋಟರ್ ಮೇಲೆ ಇರುವಂತವ್ರು ಕಾರ್ ಹತ್ತುವಂತ ಪರಿಸ್ಥಿತಿ ನಮ್ಮ ಮುಧೋಳದಲ್ಲಿ 10 ವರ್ಷದ ಹಿಂದೆ ಬಂದಿದೆ. ಯಾಕೆ ನೀವು ಮುದ್ದೇಬಿಹಾಳ ತಾಲೂಕದವರು ಆ ಕಡೆ ಗಮನ ಹರಿಸ್ತಿಲ್ಲ? ತುಂಬಿದ ಹೊಳೆ ಇಲ್ಲೇ ಇದೆ, ಆಲ್ಮಟ್ಟಿ ಡ್ಯಾಮ್ ಇದೆ, ನಾರಾಯಣಪುರ ಡ್ಯಾಮ್ ಇದೆ, ಇಲ್ಲೇ ಸಾಕಷ್ಟು ಕೆರೆಗಳಿದೆ. ಇಷ್ಟೊಂದು ಒಳ್ಳೆ ರೀತಿಯಿಂದ ಸವಲತ್ತುಗಳು ಇದ್ರೂ ಸಹಿತ ನೀವು ಒಂದ್ ಸ್ವಲ್ಪ ಕಷ್ಟಪಟ್ರೆ, ನೀವ್ ಹೆಂಗೂ ಕಷ್ಟಪಟ್ಟಿರ್ತೀರಿ, ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಅವ್ರ ಭವಿಷ್ಯ ಚೆನ್ನಾಗ್ ಆಗ್ತದೆ. ಅದ್ರ ಸಲುವಾಗಿ ದಯವಿಟ್ಟು ಹಿಂದಿನ ಆಗೋಯ್ತು ಆಗೋಯ್ತು, ಬರುವಂತ ದಿವಸದಲ್ಲಿ ಆದ್ರೂ ಮುಂದಿನ ಮಕ್ಕಳ ಭವಿಷ್ಯದ ಸಲುವಾಗಿ ತಾವೊಂದು ಶ್ರಮ ಪಟ್ಟು ಇಲ್ಲಿ ಕಾರ್ಖಾನೆಗಳನ್ನ ಮಾಡೋದ್ರ ಮುಖಾಂತರ ತಾವು ವಾಣಿಜ್ಯ ಬೆಳೆಗಳನ್ನು ಬೆಳೀರಿ ಅನ್ನುವಂತ ವಿನಂತಿಯನ್ನ ನಾನು 2012ರಲ್ಲಿ ಮಾಡಿದ್ದೆ, ಆ ಪೌರ ಸನ್ಮಾನದಲ್ಲಿ ಬಂದಿರುವಂತದ್ದು. ಆಮೇಲೆಲ್ಲ ಹಿರಿಯರು ಕೂಡ ಹೇಳಿದ್ರು, ಇಲ್ರಿ ಇಲ್ಲಿ ಫ್ಯಾಕ್ಟ್ರಿ ಯಾರು ಕಟ್ಟಾಕ್ ಬರ್ತಾರೆ, ನಮ್ ಕಡೆ ಅಷ್ಟು ರೊಕ್ಕ ಇದ್ದಂತವ್ರು ಯಾರು ಇರ್ತಾರೆ ಅಂತ ಹೇಳಿದ್ರು. ನಾವು ಇಂಡಸ್ಟ್ರಿ ಮಿನಿಸ್ಟರ್ ಸಾಕಷ್ಟು ಮಂದಿ ಕಡೆ ಕೇಳಿದೆ. ಅವಾಗ ನಮ್ಮ ಸೋರ್ಗಾವಿ ಹನುಮಂತಗೌಡರು ಈಗೇನ್ ಬಾಲಾಜಿ ಶುಗರ್ ಮಾಡಿದಾರೆ, ನಾವು ಅವರೆಲ್ಲ ಫ್ರೆಂಡ್ಸ್ ಒಂದೇ ಸಾಲಲ್ಲಿ ಕಲ್ತಿರುವಂತವ್ರು. ನಮ್ಮ ಮುಧೋಳ ಶುಗರ್ ಫ್ಯಾಕ್ಟ್ರಿ ಸೋರ್ಗಾವಿ ಸರ್ವೆ ನಂಬರ್ದಾಗನೇ ಇದೆ. ಯಾಕಂದ್ರೆ ಮುಧೋಳ ಸೋರ್ಗಾವಿ 3 ಕಿಲೋಮೀಟರ್ 5,000 ಟನ್ ಮಾಡಿದ್ರು ಒಂದೇ ಒಂದ್ ದಿವಸದಲ್ಲಿ ಅದನ್ನ ಕ್ಲಿಯರ್ ಮಾಡ್ಕೊಂಡು ಮುಖ್ಯಮಂತ್ರಿಗಳ ಕಡೆ ಹೋಗಿ ಅದನ್ನ ಅಪ್ರೂವಲ್ ಮಾಡಿಸಿ ಇವತ್ತು ಭೂಮಿ ಪೂಜೆ ಮಾಡಿರುವಂತದ್ದು ಪ್ರತಿದಿನ 5,000 ಟನ್ ಕಬ್ಬು ನುರಿಸಿ 20 ಮೆಗಾವ್ಯಾಟ್ ವಿದ್ಯುತ್ ತಯಾರು ಮಾಡುವಂತ ಮತ್ತು 2 ಲಕ್ಷ ಲೀಟರ್ ಪ್ರತಿದಿನ ಇಥನಾಲ್ ತಯಾರು ಮಾಡುವಂತ ಘಟಕ ಬರುವಂತ 15 ತಿಂಗಳಲ್ಲಿ ಪ್ರಾರಂಭ ಆಗ್ತದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ರೈತರು ಬಂದಿದ್ದೀರಿ, ಎಲ್ಲ ನಮ್ಮ ಹೊಲದ ಮೇಲೆ ಮನೆ ಮೇಲೆ ಬೋಜ ಮಾಡಿ ರೊಕ್ಕ ತಕ್ಕೋತೀರೇನೋ ಅಂತ ಹೇಳಿ ನೀವು ಯಾರು ಚಿಂತೆ ಮಾಡಬೇಡ್ರಿ. ನಿಮ್ ಹೊಲ ಮನೆ ಮೇಲೆ ಒಂದೇ ಒಂದ್ ಪೈಸಾ ನಿಮ್ ಮೇಲೆ ಬೋಜ ಮಾಡೋದಿಲ್ಲ. ಯಾಕಂದ್ರೆ ಅಂತ ಕಷ್ಟದ ಟೈಮ್ ಇದ್ದಾಗನೇ 500 ಟನ್ ಫ್ಯಾಕ್ಟ್ರಿ ಕಟ್ಟುವಾಗನೇ ಯಾರ ರೈತರ ಮೇಲೂ ಬೋಜ ಮಾಡಿಲ್ಲ. ಆದ್ರೆ ಇವತ್ತು ದೇವ್ರ ನಿಮ್ಮ ಆಶೀರ್ವಾದದಿಂದ ದೇವ್ರ ಶಕ್ತಿ ಕೊಟ್ಟಾನ, ಸ್ವಂತ ಫ್ಯಾಕ್ಟ್ರಿ ಕಟ್ಟುವಷ್ಟು ದೇವ್ರ ಶಕ್ತಿ ಇರೋದ್ರಿಂದ, ಸಾಕಷ್ಟು ಬ್ಯಾಂಕ್ದವ್ರು ಲೋನ್ ಕೊಡ್ಲಿಕ್ಕೆ ಮುಂದೆ ಬರ್ತಾ ಇರೋದ್ರಿಂದ ನಾವು ಯಾವುದೇ ರೀತಿಯಿಂದ ನಿಮ್ಮ ಮೇಲೆ ಭಾರ ಹಾಕ್ಲಾರ್ದೇನೆ ದೇವರ ಮೇಲೆ ಭಾರ ಹಾಕಿ 15 ತಿಂಗಳಲ್ಲಿ ನಿಮ್ ಕಬ್ಬನ್ನು ನುರಿಸುವಂತ ಕೆಲಸ ನಾವು ಮಾಡಿಕೊಡೋದ್ರ ಮುಖಾಂತರ ಇನ್ನೊಂದು ಸಂತೋಷದ ಸುದ್ದಿ ಹೇಳ್ತೇನೆ. ನೀವು ಕಬ್ಬು ಹಚ್ಚಿ 6-6 ತಿಂಗಳ ಬಿಲ್ ಬರ್ಲಾರ್ದ ಮನ್ಯಾಗ ಕುಂಡ್ರಂಗ್ ಮಾಡೋದಿಲ್ಲ. ಈ ವರ್ಷದಿಂದ ನಾವು ಪ್ರಾರಂಭ ಮಾಡಿದ್ವಿ, 15 ದಿನಕ್ಕೊಮ್ಮೆ ಬಿಲ್ ಕೊಟ್ಟಿದೀವಿ ಮತ್ತು ಕೊನೆಯದು 2 ತಿಂಗಳು ವಾರ ವಾರ ಬಿಲ್ ಕೊಟ್ಟಿದೀವಿ. ಬರುವಂತ ಈ ಫ್ಯಾಕ್ಟರಿ ಪ್ರಾರಂಭ ಆದಾಗಿನಿಂದ ಪ್ರತಿ ವಾರಕ್ಕೊಂದ್ಸಲ ನಾವು ಬಿಲ್ ಕೊಡ್ತೀವಿ ಕಬ್ಬಿನ ಬಿಲ್ ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀವಿ. ಆಲಸ್ಯ ಮನುಷ್ಯನ ಬೆಳೆ ಯಾವ್ದಾದ್ರು ಇದ್ರೆ ಅದು ಕಬ್ಬು. ನೀವು ಒಂದ್ಸಲ ಹಚ್ಚಿ ಬಿಟ್ರೆ ಅಂದ್ರೆ 3 ವರ್ಷ ಹೊಲದ ಕಡೆ ಹೋಗೋದು ಬೇಕಾಗಿಲ್ಲ. ಹೊಲದ ಸೀಮೆ ತೋರಿಸಿದ್ರೆ ಸಾಕು, ನಾವು ಫ್ಯಾಕ್ಟರಿ ಅವ್ರು ನಾವೇ ಬಂದ್ ಕಡ್ಕೊಂಡು ಹೋಗ್ಬಿಡ್ತೀವಿ. ನಾವು ಮುಂದೆ ಮುಂದೆ ಅಂತ ಹೇಳಿ ನಿಮ್ ಬ್ಯಾಂಕಿನ ಕಬ್ಬು ಕೊಡೋ ಮುಂದೆನೆ ನಿಮ್ ಬ್ಯಾಂಕಿನ ಅಕೌಂಟ್ ನಂಬರ್ ತಗೊಂಡ್ಬಿಟ್ಟಿರ್ತೀವಿ. ಆ ಅಕೌಂಟ್ ನಂಬರ್ದೊಳಗೆ ನೀವು ಕಬ್ಬಿನ ತೂಕ ಆದ ತಕ್ಷಣನೇ ಕಬ್ಬಿನ ಟ್ರ್ಯಾಕ್ಟರ್ ಮಾಲಕಿಗೊಂದು, ಕಬ್ಬು ಕಡದವ್ರಿಗೊಂದು ಬಿಲ್ಲು, ಓನರ್ಗೆ, ಒಂದು ಫ್ಯಾಕ್ಟರಿ ಮಾಲಕರಿಗೆ, ಈ ರೀತಿ ಆ ಬಿಲ್ಗಳು ಹೋಗ್ಬಿಡ್ತವೆ. ಅದ್ರ ಜೊತೆಗೇನೆ ಸಹಿತ ನಿಮ್ದ ಅಕೌಂಟ್ ನಂಬರ್ ತಗೊಂಡಿರ್ತೀವಲ್ಲ, ವಾರಕ್ಕೊಂದ್ಸಲ ನಿಮ್ಮಲ್ಲಿ ಬಿಲ್ ತಾನೇ ತಾನೇ ಬರ್ತದೆ. ಯಾರು ಸಹಿತ ಫ್ಯಾಕ್ಟ್ರಿ ಬಂದ್ ನನ್ ಬಿಲ್ ಬಂದಿಲ್ಲ ಅನ್ನುವಂತ ನೋಡುವಂತ ಪರಿಸ್ಥಿತಿ ಬರೋದೇ ಇಲ್ಲ. ಬರ್ತುವಂತದನ್ನ ನೀವು ಪ್ರಯತ್ನ ಮಾಡ್ರಿ. ನಾನು ಈ ಪವಾಡ ಬಸವೇಶ್ವರನ ಆಶೀರ್ವಾದದಿಂದ ಎಲ್ಲಾ ಮಷಿನರಿ ನೆಗೋಸಿಯೇಷನ್ ಮಾಡೀವಿ. ಎಲ್ಲ ನಮ್ಮ ಮಷಿನರಿಗಳ ಸಹಿತ ಆರ್ಡರ್ ಮಾಡಿದೀವಿ. ಬ್ಯಾಂಕ್ ಲೋನ್ ಸ್ಯಾಂಕ್ಷನ್ ಆಗಿದೆ. 100ಕ್ಕೆ 100ರಷ್ಟು ಬರುವಂತ ಅಕ್ಟೋಬರ್ 2025ಕ್ಕೆ ನಾವು ಕಬ್ಬನ್ನ ಅರಿಯುವಂತ ಕೆಲಸ ಮಾಡ್ತೀವಿ. ಕಬ್ಬು ಹಚ್ಚುವಂತ ಕೆಲಸವನ್ನ ನೀವು ಮಾಡ್ಬೇಕು ಅನ್ನುವಂತ ವಿನಂತಿಯನ್ನು ಮಾಡ್ತೇನೆ. ಬರುವಂತ 2 ವರ್ಷದಲ್ಲಿ 51 ಲಕ್ಷ ಲೀಟರ್ ಪರ್ ಡೇ, 51 ಲಕ್ಷ ಲೀಟರ್ ಒಂದ್ ದಿವಸಕ್ಕೆ ಇಥನಾಲ್ ಪ್ರಾರಂಭ ಆಗುವಂತದ್ದು ಇವತ್ತು ನಮ್ಮ ದೇಶದಲ್ಲೇ ಫಸ್ಟ್ ಇದೆ. 51 ಲಕ್ಷ ಲೀಟರ್ ಅಂದ್ರೆ ಇಡೀ ವಿಶ್ವದಲ್ಲೇ ನಂಬರ್ 1 ಆಗ್ತದೆ. ಇದೇ ಈಗ ವಿಶಾಲ್ ಹೇಳಿದಂಗೆ ಆ ಇಥನಾಲ್ ಇವತ್ತು 2 ವೀಲರ್ಗೆ 4 ವೀಲರ್ ಹಾಕ್ತೀವಿ. ಬರುವಂತ ಮುಂದಿನ ವರ್ಷದಿಂದ ಶಾಪ್ ಅಂತೇಳಿ ಸಸ್ಟೈನಬಲ್ ಏವಿಯೇಷನ್ ಫ್ಯೂಯಲ್ ಅಂತ ಕರಿತೀವಿ. ವಿಮಾನಗಳಿಗೂ ಸಹಿತ ಮುದ್ದೇಬಿಹಾಳದಲ್ಲಿ ಬಸರಕೋಡದಲ್ಲಿ ಬೆಳೆದಿರುವಂತ ಕಬ್ಬಿನ ಹಾಲಿಂದ ಪೆಟ್ರೋಲ್ ತಯಾರು ಮಾಡಿ ವಿಮಾನ ಹಡಗುಗಳು ತಯಾರು ಮಾಡುವಂತ ಸಹಿತ ಇಲ್ಲಿಂದ ಪ್ರಾರಂಭ ಆಗ್ತದೆ ಅನ್ನುವಂಥದ್ದನ್ನ ಹೇಳ್ತೀವಿ. ಇದನ್ನ ಜೀವನದ ಮೊದಲನೇ ಬಾರಿಗೆ ಪಾರ್ಟ್ನರ್ಶಿಪ್ ಮಾಡ್ತಾ ಇರುವಂತದ್ದು ಎಸ್ ಪಾಟೀಲ್ ನಡಹಳ್ಳಿ ಅವ್ರ ಜೊತೆ. ನೀವು ಕೇಳ್ಬೋದು, ಯಾಕ್ರಿ ಮತ್ತೆ ಯಾರ ಜೋಡಿನೂ ಮಾಡಿಲ್ಲ ಅಂದ್ರೆ ಯಾಕಂತ ನೀವು ಕೇಳ್ಬೋದು. ನಮ್ ಕೇಳಿದ್ರು ಗೌಡ್ರು, ಕೇಳಿಲ್ರಿ ನಮ್ಗ ಇಲ್ಲಿವರೆಗೆ ಯಾವ್ದು ಮಾಡಿಲ್ಲ, ನಮ್ಗೆ ಸ್ವತಂತ್ರವಾಗಿ ಫ್ರೀ ಹ್ಯಾಂಡ್ ಬೇಕು, ಸಾಕಷ್ಟು ಜನ ಬಂದ್ರು ಆದ್ರೆ ನಾ ಯಾವ್ದು ಪಾರ್ಟ್ನರ್ಶಿಪ್ ಮಾಡಿಲ್ಲ, ನೀವೇ ಫ್ಯಾಕ್ಟ್ರಿ ಕಟ್ರಿ, ನಾ ಲೈಸೆನ್ಸ್ ಲೋನ್ ಹಿಡ್ಕೊಂಡು ನಿಮ್ಗೆ ಆ ಫ್ಯಾಕ್ಟ್ರಿಗೆ ಪ್ರಮೋಟರ್ ಕಿಟ್ ಒಳಗ ನಿಮ್ಗೆ ಏನಾದ್ರು ಸ್ವಲ್ಪ ಹಣದ ಕೊರತೆ ಆದ್ರೆ ನಾ ಕೈಗಡ ಅಂತ ಹೇಳ್ಕೊಡ್ತೀನಿ, ನೀವು ಸ್ವಂತ ಮಾಡ್ರಿ, ಯಾರನ್ನೂ ಪಾರ್ಟ್ನರ್ಶಿಪ್ ಕರ್ಕೋಬೇಡ ಅಂತ ಹೇಳಿ ಅವ್ರ ಬೆನ್ ತಟ್ಟು ಕಳಿಸಿದೆ. ಅವ್ರದ್ದು ಮುಗೀತು. ಆಮೇಲೆ ಭರತ್ ಗೌಡ್ರು ಬಂದರು. ಜಾಸ್ತಿ ನಮ್ ವಿಶಾಲ್ ಜೋಡಿ ಮತ್ತು ನಮ್ಮ ತಮ್ಮನ ಮಗನ ಜೋಡಿ ಅವರೇ ಸಾಲಿ ಕಲ್ತಾರೆ. ಅವ್ರು ಹೇಳಿದ್ರು, ಅಂಕಲ್ ನಾನು ಬೇರೆ ಅಲ್ಲ, ವಿಶಾಲ್ ಬೇರೆ ಅಲ್ಲ, ಮತ್ ವಿಶಾಲ್ ಆದ್ರೆ ಫ್ಯಾಕ್ಟ್ರಿ ಕಟ್ಕೊಡ್ತೀರಿ, ನನಗೆ ಕಟ್ಕೊಡೋದಿಲ್ಲ ಅಂತ ಹೇಳಿ ನೇರವಾಗಿ ಎದುರು ಬಂದ್ ಕೇಳಿದ. ನೀವು ವಿಶಾಲ್ ಕಟ್ಕೊಡ್ತೀರಿಲ್ಲ, ಮತ್ ನಾನು ವಿಶಾಲ್ ಜೊತೆ ಏನ್ ಕಡಿಮೆ ಇದೆ? ಅದ್ರ ಸಲ ನಾವಿಬ್ರು ಒಂದಾದೀವಿ, ನೀವ್ ಏನು ಮಾಡ್ಬೇಡ್ರಿ, ನೀವು ಸಹಾಯ ಮಾಡ್ರಿ, ನಾವಿಬ್ರು ಕೂಡ ಫ್ಯಾಕ್ಟ್ರಿ ಕಟ್ತೀವಿ. ಅವಾಗ ಮತ್ತೆ ಎಸ್ ಪಾಟೀಲ್ ನಡಹಳ್ಳಿ ಅವ್ರಿಗೆ ಹೇಳಿದೆ, ಗೌಡ್ರ ನಾನಂತೂ ಆ ಫ್ಯಾಕ್ಟ್ರಿ ಒಳಗೆ ಇರುದಿಲ್ಲ, ಡೈರೆಕ್ಟರ್ ಆಗೋದಿಲ್ಲ, ಏನೂ ಇರುದಿಲ್ಲ, ಮತ್ ನೀವ್ ಹೆಂಗ್ ಮಾಡೋದು, ಮತ್ ನೀವ್ ಇರ್ಲಿಲ್ಲ ಅಂದ್ರೆ ನಾನು ಇರುದಿಲ್ಲ, ಅವ್ರಿಬ್ರು ಕೂಡ ಮಾಡ್ಕೊಳ್ಳೋರು ಅಂತ ಹೇಳಿದ್ರು. ಅದ್ರ ಸಲುವಾಗಿ ಈ ಕಾರ್ಖಾನೆ ಯುವ ಉದ್ಯಮದಾರರಿಂದ ಒಂದು ಮಾದರಿಯ ಸಕ್ಕರೆ ಕಾರ್ಖಾನೆಯಾಗಿ ನಿಮಗ ಇಲ್ಲಿ ಏನೇನ್ ನಮ್ಮ ಉತ್ತರ ಕರ್ನಾಟಕದ ಸಕ್ಕರೆ ಫ್ಯಾಕ್ಟರಿ ಇದಾವು ಅವೆಲ್ಲವುಗಳನ್ನ ಮೀರಿಸುವಂತದ್ರ ಕಡೆ ಅವ್ರು ಕಬ್ಬಿನ ಬಿಲ್ಲನ್ನು ಕೊಡುವಂತದನ್ನ ಮಾಡ್ತಾರೆ ಅನ್ನುವಂತ ವಿಶ್ವಾಸ ನನಗಿದೆ. ಅವ್ರು ಮಾಡ್ತಾರೆ.
ಬಿಜೆಪಿ ರೈತ ಮೋರ್ಚಾ ರಾಜ್ಯಾಧ್ಯಕ್ಷ ಎಎಸ್ ಪಾಟೀಲ್ ನಡಹಳ್ಳಿ ಮಾತನಾಡಿ, ನಿರಾಣಿಯವರು ಸಕ್ಕರೆ ಉದ್ಯಮದ ಧ್ರುವತಾರೆಯಾಗಿದ್ದಾರೆ. ಬರಗಾಲದಲ್ಲೂ ಹೆಚ್ಚು ಕಬ್ಬು ನುರಿಸಿದ ಕೀರ್ತಿ ಅವರದ್ದಾಗಿದೆ. ಏಷ್ಯಾ ಖಂಡದಲ್ಲೇ ಹೆಚ್ಚು ಎಥೆನಾಲ್ ಉತ್ಪಾದನೆ ಮಾಡುತ್ತಿದ್ದಾರೆ. ನನ್ನ 10 ವರ್ಷದ ಕಾರ್ಖಾನೆ ಕನಸು ಈಗ ನನಸಾಗುತ್ತಿದ್ದು, ರೈತರ ಬದುಕಿಗೆ ದಾರಿದೀಪವಾಗಲಿದೆ. ಕಬ್ಬು, ಮೆಕ್ಕೆಜೋಳ ಎಥೆನಾಲ್ ಅಗತ್ಯವಾಗಿರುವುದರಿಂದ ಹೆಚ್ಚು ಬೆಳೆಯಬೇಕು. 6-7 ತಿಂಗಳ ಹಿಂದೆಯೇ ಪ್ರಾರಂಭಗೊಳ್ಳಬೇಕಿದ್ದ ಈ ಕಾರ್ಖಾನೆ ಬರಗಾಲದಿಂದ ತಡವಾಗಿದೆ. ಹೊಸ ಕಬ್ಬು ಬರುವಷ್ಟರಲ್ಲಿ ಕಾರ್ಖಾನೆ ತಯಾರಾಗುತ್ತದೆ ಎಂದರು.
ಕಬ್ಬನ್ನ ನುರಿಸಿರೋದ್ರಲ್ಲಿ ಇಡೀ ಭಾರತ ದೇಶದಲ್ಲಿ ಅತಿ ಹೆಚ್ಚು ಕಬ್ಬನ್ನ ಕಾರ್ಖಾನೆಗೆ ನುರಿಸಿದಂತ ಎರಡನೇ ಸ್ಥಾನ ದೇಶದಲ್ಲಿ ಯಾರಿಗಿದೆ ಅಂದ್ರೆ ಅದು ಮುರುಗೇಶಣ್ಣ ನಿರಾಣಿ ಅವರಿಗೆ, ನಿರಾಣಿ ಸಂಯುಕ್ತ. ಇದು ನಾವ್ ಹೇಳೋದಲ್ಲ, ಪತ್ರಿಕೆಯಲ್ಲಿ ಬಂದಿರೋದು. ನಿಮ್ ವಾಟ್ಸಪ್ ಅಲ್ಲಿ ನಿಮ್ಗೆ ಕಳಿಸ್ತೀನಿ, ಪತ್ರಿಕೆಯಲ್ಲಿ ಬಂದಿದೆ. ವರ್ಷ 1 ಲಕ್ಷದ 1,98,00,000 ಏನು ಕಬ್ಬು, ಮೆಟ್ರಿಕ್ ಟನ್ ಕಬ್ಬು ನುರಿಸಿದ್ರೆ ಈ ಸಾರಿ 2 ಲಕ್ಷದ 32, 2 ಕೋಟಿ 32 ಲಕ್ಷ ಮೆಟ್ರಿಕ್ ಟನ್ ಕಬ್ಬನ್ನ ಈ ದೇಶದಲ್ಲಿ ನುರಿಸಿರ್ತಕ್ಕಂಥದ್ದು. ಅದರಲ್ಲಿ ಅತಿ ಹೆಚ್ಚು ಎರಡನೇ ಸ್ಥಾನ ಯಾರಿಗೆ ಸಿಗ್ತದೆ ಅವ್ರಿಗೆ ಸಿಗ್ತದೆ. ಈ ಕಾರ್ಖಾನೆ ಚಾಲೂ ಆಗೋದ್ರೊಳಗ ಇಡೀ ದೇಶದಲ್ಲಿ ಮೊದಲನೇ ಸ್ಥಾನದಲ್ಲಿ ಯಾರು ಇರ್ತಾರಪ್ಪ ಅಂದ್ರೆ ಅದು ಮುರುಗೇಶಣ್ಣ ನಿರಾಣಿ ಅವರು ಇರ್ತಾರೆ ಇಡೀ ದೇಶದಲ್ಲಿ. ನಿಮ್ಗೆ ಗೊತ್ತಿರಲಿ, ಏಷ್ಯಾ ಖಂಡದಲ್ಲಿ, ಭಾರತ ಅಲ್ಲ ನಾನು ಹೇಳೋದು, ಏಷ್ಯಾ ಖಂಡದಲ್ಲಿ ಅತಿ ಹೆಚ್ಚು ಇಥನಾಲನ್ನ ಉತ್ಪಾದನೆ ಮಾಡ್ತಕ್ಕಂಥ ಸಂಸ್ಥೆ ಯಾವುದು ಅಂದ್ರೆ ಅದು MRN group ಅಂತಕ್ಕಂಥದ್ದನ್ನ ನಾವಿಲ್ಲಿ ಹೇಳಲಿಕ್ಕೆ ಬಯಸ್ತೇವೆ. ನಿಜವಾಗ್ಲು ನಾವು ಮೆಚ್ಚಬೇಕು. ನಾವು ಮುರುಗೇಶಣ್ಣ ನಿರಾಣಿ ಅವ್ರನ್ನ ಬರೀ ನಾವು ರಾಜಕಾರಣಿಯಾಗಿ ಒಂದ್ ಕಡೆ ನೋಡ್ತೇವೆ, ಆದ್ರೆ ಇನ್ನೊಂದು ಕಡೆ ಒಬ್ಬ ದೊಡ್ಡ ಉದ್ಯಮಿ. ಅವ್ರು ಎಷ್ಟು ಮಟ್ಟಿಗೆ ಇದ್ರಲ್ಲಿ ನಿಪುಣರಿದ್ದಾರೆ ಅಂತಂದ್ರೆ, ಕಾರ್ಖಾನೆಯಲ್ಲಿ ಮುರುಗೇಶಣ್ಣ ನಿರಾಣಿ ಅವ್ರ ಕಾರ್ಖಾನೆ ಚಾಲು ಇದ್ದಾಗ ಹೊಂಟ್ರಪ್ಪ ಅಂತಂದ್ರೆ ಆ ಮಷಿನ್ ಸೌಂಡ್ ಮೇಲೆ ಈ ಮಷಿನ್ ಕೆಟ್ಟತಿ, ಇದನ್ನ ರಿಪೇರಿ ಮಾಡ್ರಿ ಅನ್ನುವಂತ ಹೇಳುವಷ್ಟರ ಮಟ್ಟಿಗೆ ಅವರ ಅನುಭವವನ್ನ ಅದಕ್ಕೆ ಪಡೆದಿರ್ತಕ್ಕಂಥ ರೈತರು ತಾವೆಲ್ಲ ಇದ್ದೀರಿ. ಎಷ್ಟು ಕಷ್ಟ ಅನುಭವಿಸ್ತಾ ಇದ್ದೀರಿ ಅಂತ ನಿಮ್ಗೆಲ್ಲ ಗೊತ್ತಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕಂದ್ರೆ ಈ ಸಾರಿ ಕಬ್ಬು ಕಳಿಸ್ಬೇಕಂದ್ರೆ ನಮ್ಮ ಭಾಗದಾಗ ಒಂದು ದೊಡ್ಡ ಅದೊಂದು ಏನೋ ಸರ್ಕಸ್ಸೇ ಮಾಡ್ಬೇಕು, ಆ ಪರಿಸ್ಥಿತಿ ಇದೆ. ಈ ಸಂದರ್ಭದಲ್ಲಿ ಆ ಪರಿಸ್ಥಿತಿಯನ್ನ ನಮ್ಮ ರೈತರಿಂದ ಮುಕ್ತ ಮಾಡ್ಬೇಕು. ವಿಶೇಷವಾಗಿ ನನ್ನ ಕನಸಿತ್ತು. ನಾನು ಒಂದ್ ಮಾತು ಹೇಳ್ತೇನೆ, ರಾಜಕಾರಣಕ್ಕೆ ಬಂದವನಲ್ಲ ನಾನು. ನನಗೆ ರಾಜಕಾರಣ ಮಾಡೋದು ಬಹುಶಃ ಗೊತ್ತಿಲ್ಲ ಅಂತ ಅನಿಸ್ತದೆ. ನಮಗ್ ಗೊತ್ತಿರೋದೇನು ಅಂದ್ರೆ, ಇಡೀ ನಮ್ಮ ತಾಲೂಕಿನ ಜನಕ್ಕೆ, ಇಡೀ ಭಾಗದ ಜನಕ್ಕೆ 12 ಗಂಟೆ ಕರೆಂಟ್ ಕೊಡಬೇಕು, ಹಗಲತ್ತು ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ತನಕ ಕರೆಂಟ್ ಕೊಡಬೇಕು, ಪ್ರತಿಯೊಬ್ಬ ರೈತನ ಹೊಲಕ್ಕೆ ನೀರು ಬರಬೇಕು, ಪ್ರತಿಯೊಬ್ಬನ ರೈತನ ಹೊಲಕ್ಕೆ ರಸ್ತೆ ಆಗಬೇಕು, ಪ್ರತಿಯೊಬ್ಬ ರೈತ ಕಬ್ಬು ಬೆಳೆಯುವಂತ ಆಗ್ಬೇಕು, ಪ್ರತಿಯೊಬ್ಬ ರೈತ ಉದ್ಯಮಿ ಆಗಬೇಕು ಅಂತಕ್ಕಂಥ ಕನಸು ಇವತ್ತು ನಂದು ಮತ್ತು ನಿರಾಣಿ ಸಾಹೇಬರದು ಅಂತ ಹೇಳಿಕ್ ನಾವು ಬಯಸ್ತೇವೆ. ನಮ್ಗೆ ರಾಜಕಾರಣ ಬೇರೆ, ಚುನಾವಣೆ ಬಂದಾಗ ನೀವು ಯೋಚನೆ ಮಾಡೋದೇ ಬೇರೆ.
ಎಲ್ಲಿವರೆಗೆ ನಿಮ್ಮ ಯೋಚನೆಗಳ ಬದಲಾವಣೆ ಆಗಲ್ಲ, ನಿಮ್ಮ ಬದುಕಿನಲ್ಲಿ ಬದಲಾವಣೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನಿಮ್ಮ ಹೊಲದಲ್ಲಿ ನೀವೇನಿವತ್ತು 50,000 ರೂಪಾಯಿ ಆದಾಯ ಬೆಳಿತೀರಿ, ಅದನ್ನು 1 ಲಕ್ಷಕ್ಕೆ, 2 ಲಕ್ಷಕ್ಕೆ, 3 ಲಕ್ಷಕ್ಕೆ ತೆಗೆದುಕೊಂಡು ಹೋಗ್ಬೇಕಾಗಿದ್ರೆ ನಮಗ್ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯವನ್ನ ಇಲ್ಲಿ ತಯಾರು ಮಾಡಬೇಕು. ಆಗ ಮಾತ್ರ ಮಾಡ್ಲಿಕ್ಕೆ ಸಾಧ್ಯ. ಆ ಮೂಲಭೂತ ಸೌಕರ್ಯನೇ ಇಲ್ಲ ಅಂದ್ರೆ ನಾವೇನು ಮಾಡ್ಲಿಕ್ಕೆ ಆಗುದಿಲ್ಲ. ನಿಮ್ಮ ಹೊಲದಾಗ ಕಬ್ಬು ಬೆಳೆದಿರ್ತೀರಿ, ರಸ್ತೆನೇ ಇಲ್ಲ ಅಂದ್ರೆ ಎಲ್ಲಿಂದ ತಲೆ ಮೇಲೆ ಹೊತ್ಕೊಂಡ್ ಬರ್ತೀರಿ? ಬರಕ್ಕಾಗಲ್ಲ ನಿಮ್ಗೆ. ನಿಮ್ಮ ಹೊಲ ಒಳ್ಳೆ ಹೊಲ ಇದೆ, ನೀರಿದೆ, ಬೋರಲ್ಲಿ ನೀರು ಸಿಗ್ತದೆ, ಕರೆಂಟ್ ಇಲ್ಲ, ಏನ್ ಮಾಡ್ತೀರಿ? ಕರೆಂಟ್ ಇದೆ, ರಸ್ತೆ ಇದೆ, ನೀರಿಲ್ಲ, ಏನ್ ಮಾಡ್ತೀರಿ? ಬೆಂಗಳೂರಲ್ಲಿ 50,000 ರೂಪಾಯಿಗೆ ಒಂದು ಏನೋ 1 ಲಕ್ಷ ರೂಪಾಯಿಗೆ ಏನ್ ಕೆಲಸ ಮಾಡ್ತಾರೆ ನಿಮ್ಮ ಮಕ್ಕಳು, ಅದರಿಂದ ಬದುಕು ಕಟ್ಲಿಕ್ಕೆ ಆಗೋದಿಲ್ಲ. ನಿಮ್ಮ ಹೊಲದಲ್ಲಿ ಒಂದು ಉದ್ಯಮವಾಗಿ ಏನು ನೀವು ಕೃಷಿಯನ್ನು ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರೆ ಅವಾಗ 100ಕ್ಕೆ 100 ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಈ ಸಂದರ್ಭದಲ್ಲಿ ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ. ಬಹಳಷ್ಟು ಜನ ಬಹಳಷ್ಟು ಗಾಳಿ ಸುದ್ದಿ ಹಬ್ಬಿಸ್ತಾರೆ. ಅದ್ರಾಗ ನಮ್ಮ ಮುದ್ದೇಬಿಹಾಳ ತಾಲೂಕಿನಾಗ ಸುಳ್ಳು ಸುದ್ದಿ ಹಬ್ಬಿಸೋರಂತರ್ನ ನಾವು ಹಂಗ ವಿಚಿತ್ರ ಸುದ್ದಿ ಕೇಳಿದ ಮಟ್ಟ ನಮ್ಗೆ ಆಶ್ಚರ್ಯ ಅನ್ಸ್ತದೆ, ಏನಪ್ಪ ಎಲ್ಲಿ ಹುಡ್ತಾವೆ ಇವನು, ಏನೇನೋ ಸುದ್ದಿಗಳು ಹೊರಡ್ತಿರ್ತಾವ. 10 ವರ್ಷದಿಂದ ಇಲ್ಲಿ ಕಾರ್ಖಾನೆಯನ್ನು ಮಾಡಬೇಕು ಅಂತ ಕನಸಿತ್ತು ನಮ್ಗೆ. ಕಾರ್ಖಾನೆಯನ್ನು ಸ್ಥಾಪನೆ ಮಾಡೋದು ದೊಡ್ಡದಲ್ಲ, ಕಾರ್ಖಾನೆ ನಡೆಸೋದು ಬಹಳ ಬೆಳೀತಾ ಇರೋದ್ರಿಂದ ಇನ್ನೂ ಒಂದು ಕಾರ್ಖಾನೆ ಅವಶ್ಯಕತೆ ಇರೋದ್ರಿಂದ ಅದನ್ನ ಸ್ಥಾಪನೆ ಮಾಡತಕ್ಕಂಥ ಕೆಲಸ ಮಾಡೋದಕ್ಕೆ ನಿರಾಣಿ ಸಾಹೇಬರು ಇವತ್ತೇನು ನಾವು ಆಕ್ಚುಲಿ ಇನ್ನೊಂದು ಮಾತು ಹೇಳ್ತೀನಿ, 6-7 ತಿಂಗಳಿಂದನೇ ಮಾಡಬೇಕಾಗಿತ್ತು, ಇದನ್ನು ಚಾಲೂ ಮಾಡ್ಬೇಕಾಗಿತ್ತು. ಆದ್ರೆ ಈ ವರ್ಷ ಬರಗಾಲ ಇತ್ತು. ಅಪ್ಪಿತಪ್ಪಿ 7 ತಿಂಗಳ ಹಿಂದೆ ನಾವು ಚಾಲೂ ಮಾಡಿದ್ದೀವಿ ಅಂದ್ರೆ ನಮಗ 6 ತಿಂಗಳು ಖಾಲಿ ನಿಲ್ಲಿಸ್ಬೇಕಾಗ್ತದೆ ಫ್ಯಾಕ್ಟ್ರಿನ. ಯಾಕಂದ್ರೆ ಮುಂದಿನ ಸೀಸನ್ ಕಬ್ಬು ಇರಂಗಿಲ್ಲ, 50% ಕಬ್ಬು ಕಡಿಮೆ ಆಗಿರ್ತದೆ, ನಿಮ್ಗೆಲ್ಲ ಗೊತ್ತೈತಿ. ಅದಕ್ಕೆ ಈ ಸಾರಿ ಮಳೆಗಾಲ ಬಂತಂದ್ರೆ ಈ ಸಾರಿ ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ಗೆ ಕಬ್ಬು ಹಚ್ತಾರ, ಅದು ಮುಂದಿನ ಸಾರಿ ಬರ್ತದೆ. ಆ ಕಾರಣಕ್ಕೋಸ್ಕರ ಒಂದು 6-7 ತಿಂಗಳು ಮುಂದೆ ಹಾಕ್ತಕ್ಕಂಥ ಕೆಲಸ ಇವತ್ತು ಆಗಿದೆ. ಅದಕ್ಕೆ ನಿರಾಣಿ ಸಾಹೇಬರು ಇವತ್ತೇನು ಬಂದಿದ್ದಾರೆ, ನಾನು ನಿಜವಾಗ್ಲೂ ಅವ್ರ ಬಗ್ಗೆ ಒಂದು ಪುಸ್ತಕ ಬರಿಬೇಕು, ನೆನಪಿಟ್ಕೊಳ್ಳಿ ನೀವು. ಬಹಳಷ್ಟು ಜನ ನಮ್ಮ ಯುವಕರು ಸಿಕ್ಕಾಗ ಹೇಳ್ತಿರ್ತೀನಿ ನಾನು, ಬಹಳಷ್ಟು ಜನ ಯುವಕರು ಸಿಕ್ಕಾಗ, ಇಂಜಿನಿಯರ್ಗಳು ಸಿಕ್ಕಾಗ ನಾನು ಹೇಳ್ತಾ ಇರ್ತೀನಿ. ಅನೇಕ ಜನ ನಿನ್ನೆನೂ ಕೂಡ ಅನೇಕ ಜನರು ಕೂತ್ಕೊಂಡು ಹೇಳ್ತೇನೆ, ನಿರಾಣಿಯವರ ಜೀವನ ಒಂದು ಪಠ್ಯ ಪುಸ್ತಕ ಆಗ್ತದೆ ಮುಂದಿನ ದಿನಮಾನಗಳಲ್ಲಿ ಅಂತ ಹೇಳಿದ ನಾನು. ಯಾಕೆ ಅಂದ್ರೆ 500 ಟನ್ನಿನಿಂದ ಪ್ರಾರಂಭ ಮಾಡಿದಂತ ಸಕ್ಕರೆ ಕಾರ್ಖಾನೆ, 500 ಟನ್ನಿನಿಂದ ಪ್ರಾರಂಭ ಮಾಡಿದಂತ ಸಕ್ಕರೆ ಕಾರ್ಖಾನೆ ಇಡೀ ದೇಶದಲ್ಲೇ ನಂಬರ್ 1 ಸಂಸ್ಥೆಯಾಗಿ ಬೆಳಿಬೇಕಾಗಿದ್ರೆ ಅವರ ಶ್ರಮ ಎಷ್ಟಿರ್ಬೋದು ಅನ್ನೋದನ್ನ ನೀವು ಯೋಚನೆ ಮಾಡಿ. ಇವತ್ತು ನಾವು MRM ಸಂಸ್ಥೆಯಿಂದ 35,000 ಜನರಿಗೆ ಆಪರೇಷನ್ ಮಾಡಿಸಿದ್ದಾರೆ, ಫ್ರೀ ಆಪರೇಷನ್ಸ್. ಎಲ್ಲಿ ತರ ಬೆಂಗಳೂರು ಇಲ್ಲಿಂದ ಬಸ್ ಮಾಡಿ ಬೆಂಗಳೂರು ಕರ್ಕೊಂಡೋಗಿ ಹಾರ್ಟ್ ಆಪರೇಷನ್ಸ್ ಗಳನ್ನು ಮಾಡಿಸಿರ್ತಕ್ಕಂಥ ಅತಿ ಹೆಚ್ಚು ಕರ್ನಾಟಕದಲ್ಲಿ ಫ್ರೀಯಾಗಿ ಹಾರ್ಟ್ ಆಪರೇಷನ್ ಮಾಡಿಸಿದಂತ ಸಂಸ್ಥೆ ಅಂದ್ರೆ ಅದು ಆ ಕಣ್ಣು ಮತ್ತು ಹಾರ್ಟ್ 35,000 ಹಾರ್ಟ್ ಆಪರೇಷನ್ ಮಾಡಿಸಿದ ಕೀರ್ತಿ ಅವ್ರಿಗೆ ಸಲ್ತದೆ. ಅವ್ರ ಭಾಗದಲ್ಲಿ ಯಾರಾದ್ರೂ ಸಾಹೇಬ್ರ ಹಾರ್ಟ್ ಆಪರೇಷನ್ ಅಂದ್ರೆ ಬಸ್ ರೆಡಿ ಇರ್ತದೆ.
ಕಾರ್ಖಾನೆಯ ನಿರ್ದೇಶಕರಾದ ವಿಶಾಲ್ ನಿರಾಣಿ ಮಾತನಾಡಿ, ಗ್ರಾಮೀಣ ರೈತರ ಏಳಿಗೆಯ ಕನಸು ನಮ್ಮದು. ಎಥೆನಾಲ್ ಭವಿಷ್ಯದಲ್ಲಿ ವಿಮಾನಕ್ಕೂ ಬಳಕೆಯಾಗುತ್ತದೆ. ಜನರನ್ನ ಬಿಟ್ಟು ಇರಬಾರದೆಂದು ನಮ್ಮ ತಂದೆಯವರು ತಿಳಿಸಿದ್ದು, ಅದಕ್ಕಾಗಿ ಈ ಸಕ್ಕರೆ ಕಾರ್ಖಾನೆಯನ್ನ ಜನರಿಗೋಸ್ಕರ ಮಾಡುತ್ತಿದ್ದಾಗಿ ತಿಳಿಸಿದರು. ಮತ್ತು ಈ ವೇಳೆ ಮಾತನಾಡಿದ ಭರತ್ಗೌಡ ಪಾಟೀಲ್ ನಡಹಳ್ಳಿ, 10 ವರ್ಷದ ಕನಸು ಈಗ ನನಸಾಗುತ್ತಿದೆ. 350 ಕೋಟಿ ಯೋಜನೆಯ 10,000 ರೈತರಿಗೆ ಉಪಯುಕ್ತವಾಗುವ, 1,000 ಯುವಕರಿಗೆ ಉದ್ಯೋಗ ನೀಡುವ ಈ ಕಾರ್ಖಾನೆ ಮುಂದಿನ ಸೀಸನ್ನಲ್ಲಿ ಕಬ್ಬು ನುರಿಸುತ್ತದೆ. ರೈತರು ಬೆಂಜ್ ಕಾರಿನಲ್ಲಿ ಓಡಾಡಬೇಕು ಎನ್ನುವ ಸಂಕಲ್ಪ ನಮ್ಮದಾಗಿದೆ ಎಂದರು.
ಈ ಒಂದು ಶುಗರ್ ಫ್ಯಾಕ್ಟರಿಯನ್ನು ಕಟ್ಟಿ ಎಲ್ಲರಿಗೂ ಕೆಲಸ ಕೊಟ್ಟು ಒಂದು ಸೋಷಿಯಲ್ ಎಕನಾಮಿಕಲ್ ಗ್ರೋತ್ ಮಾಡ್ಬೇಕಂತ ಆಸೆ ಇದೆ ಅವ್ರದ್ದು. ನಮ್ಮ ರೈತರು ಬೆಳೆದ ಕಬ್ಬಿಂದ ಅವ್ರ ಟ್ರ್ಯಾಕ್ಟರ್ ನಡಿಬೇಕು, ಇಥನಾಲ್ ಉತ್ಪಾದನೆ ಆಗಿ ಸಿಬಿಜಿಯಿಂದ ಅವ್ರ ಟ್ರ್ಯಾಕ್ಟರ್ ನಡಿಬೇಕು. ಮುಂದ್ ಬರೋ ದಿನದಲ್ಲಿ ಇದೇ ಇಥನಾಲ್ ಅನ್ನ ನಮ್ಮ ಏರೋಪ್ಲೇನ್ ಕೂಡ ಫ್ಯೂಲ್ ಅನ್ನ ಯೂಸ್ ಆಗತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ತಂದೆಯವ್ರದ್ದು ಯಾವತ್ತು ನನಗೆ ಹೇಳ್ತಾ ಇರ್ತಾರೆ, ನಾನು ಬೆಂಗಳೂರಲ್ಲಿ ರಿಯಲ್ ಎಸ್ಟೇಟ್ ಮಾಡೋಣ, ಅದನ್ನ ಮಾಡೋಣ, ಇದನ್ನ ಮಾಡೋಣ ಅಂತ ಹೇಳುವಾಗ ಅವರು, ನಿನಗೆ ಎಷ್ಟು ದುಡ್ಡು ಬೇಕಪ್ಪ, ನೀವು ಊಟ ಮಾಡಕ್ ದುಡ್ಡು ಬೇಕು ಸಾಕಲ್ಲ, ತಲೆ ಮೇಲೆ ರೂಫ್ ಇರ್ಬೇಕು ಅಷ್ಟ್ ಸಾಕು. ಯಾವತ್ತು ನಮ್ ಜನರ ಬಿಟ್ಟು ಇರಬಾರ್ದು. ನಮ್ಮ ಇದೊಂದು ಫ್ಯಾಕ್ಟ್ರಿ ಏನ್ ಕಟ್ತಾ ಇದೀವಲ್ಲ, ಯಾವತ್ತು ಜನಗಳಿಗೋಸ್ಕರ ಮಾಡ್ಬೇಕು, ಏನೇ ಮಾಡಿದ್ರು ಜನಗಳಿಗೋಸ್ಕರ ದುಡಿಬೇಕಂತ ಹೇಳ್ತಾ ಇರ್ತಾರೆ. ಈ ಒಂದು ಫ್ಯಾಕ್ಟ್ರಿ ಮುಂದಿನ ಬರೋ ಸೀಸನ್ ಶುರು ಆಗತ್ತೆ.
ತಂದೆ 10 ವರ್ಷದಿಂದ ಏನ್ ಕನಸಿತ್ತು, ಇನ್ನು ಸಕ್ಕರೆ ಕಾರ್ಖಾನೆ ಕಟ್ಟಬೇಕು ಅಂತ ಹೇಳ್ತಾ ಇದ್ರು. ಆ ಕನಸು ಇವತ್ತು ನನಸಾಗ್ತಾ ಇದೆ. ಅದಕ್ಕೆ ನಂಗೆ ಬಹಳ ತುಂಬಾ ಖುಷಿ ಆಗ್ತಾ ಇದೆ ಅಂತ ನಂಗೆ ಹೇಳಕ್ ಇಷ್ಟಪಡ್ತೇನೆ. ಈ ಒಂದು ಕನಸು ನನಸಾಗಕ್ಕೆ ಒಂದು ದೊಡ್ಡ ಕಾರಣ ಯಾರಂದ್ರೆ ಅದು ಮುರುಗೇಶ್ ನಿರಾಣಿ ಸಾಹೇಬರು. ಯಾಕಂತಂದ್ರೆ ಅವರು ಹೋದ ವರ್ಷ ಬರೀ ನನ್ಗಷ್ಟೇ ಅಲ್ಲ, ಸುಮಾರು ಲಕ್ಷಾಂತರ ಯುವಕರಿಗೆ ದಾರಿ ದೀಪ ಆಗಿದ್ದಾರೆ. ಅವರೊಂದು ಕಾರ್ಯಕ್ರಮ ಶುರು ಮಾಡಿದ್ರು, ಉದ್ಯೋಗ ನೀಡು ಉದ್ಯಮಿ ಆಗುವಂತ. ಆ ಒಂದು ಕಾರ್ಯಕ್ರಮದಿಂದ ನಂತರ ನೂರಾರು ಜನ ಯುವಕರು ಇವತ್ತು ಇನ್ಸ್ಪಿರೇಷನ್ ತಗೊಂಡು ಬಹಳಷ್ಟು ಜನ ಉದ್ಯಮಿಗಳಾಗ್ತಾ ಇದ್ದಾರೆ ಹಾಗೂ ಉದ್ಯೋಗ ನೀಡ್ತಾರೆ. ಅದಕ್ಕೆ ನಿಮಗೊಂದು ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ. ಈ ಒಂದು ಸಕ್ಕರೆ ಕಾರ್ಖಾನೆಯಲ್ಲಿ ಸುಮಾರು 350 ಕೋಟಿ ರೂಪಾಯಿಗಿನ ಹೆಚ್ಚು ಹಣವನ್ನು ತಂದು ಸುಮಾರು 10,000 TCD ಹಾಗೂ 200 KLPD ethanol plant ಅನ್ನು ನಾವು ಹಾಕ್ತಾ ಇದ್ದೇವೆ. ಇವತ್ತಿನ ಪ್ರಾರಂಭ ಈ ಫ್ಯಾಕ್ಟರಿ ಬರೋ 16ರಿಂದ 18 ತಿಂಗಳಲ್ಲಿ ಈ ಫ್ಯಾಕ್ಟರಿಯನ್ನು ನಾವು ಕಟ್ಟಿ ಇಲ್ಲಿ ಉದ್ಯೋಗ ಸುಮಾರು 10,000ಕ್ಕಿಂತ ಹೆಚ್ಚು ರೈತರಿಗೆ ಹಾಗೂ 1,000 ಜನಕ್ಕಿಂತ ಹೆಚ್ಚು ಯುವಕರಿಗೆ ಉದ್ಯೋಗ ನೀಡುವ ಒಂದು ಈ ಒಂದು ಕಾರ್ಖಾನೆ ಆಗುತ್ತೆ ಅಂತ ಇವತ್ತು ನಾನು ಬಹಳ ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೇನೆ. ಬಹಳಷ್ಟು ಜನ ರೈತರಿಗೆ ಅನುಕೂಲ ಆಗ್ಬೇಕು, ಬಹಳಷ್ಟು ಜನ ರೈತರು ಶ್ರೀಮಂತರಾಗ್ಬೇಕು. ಯಾಕೆ ಬರೀ ಬೇರೆ ದೇಶಕ್ಕೆ ಬರೀ ಬೇರೆ ಉದ್ಯಮಿಗಳ ಮಕ್ಕಳು ಓದಕ್ ಹೋಗ್ಬೇಕು? ಯಾರು ಬೇರೆ ದೇಶಕ್ಕೆ ಬರೀ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ ಅವ್ರ ಮಕ್ಕಳು ಹೋಗ್ಬೇಕು? ಯಾಕೆ ನಮ್ಮ ರೈತರು ಬೆನ್ಸ್ ಕಾರಲ್ಲಿ ಓಡಾಡಬಾರ್ದು? ಯಾಕೆ ನಮ್ಮ ರೈತರು ದೊಡ್ಡ ದೊಡ್ಡ ಮನೆ ಕಟ್ಟಬಾರದು? ಅದಕ್ಕೆ ಒಂದು ಫ್ಯಾಕ್ಟರಿಯಿಂದ ಎಲ್ಲಾ ರೈತರಿಗೂ ಅನುಕೂಲ ಆಗ್ತಾ ಇದೆ ಅಂತ ನಂಗೆ ಬಹಳ ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ.
ಡವಳಗಿ ಗಣಮೇಟೇಶ್ವರ ಸ್ವಾಮೀಜಿ ಸಾನ್ನಿಧ್ಯವನ್ನು ವಹಿಸಿದ್ದರು. ಬೆಂಗಳೂರು ನಂದಿನಿ ಹೋಟೆಲ್ನ ಉದ್ಯಮಿ ಧನುಷ್ ಶ್ರೀನಿವಾಸ್, ಶರತ್ ಪಾಟೀಲ್ ನಡಹಳ್ಳಿ, ಎಂಜಿವಿಸಿ ಕಾಲೇಜಿನ ಕಾರ್ಯಾಧ್ಯಕ್ಷ ಅಶೋಕ್ ತಡಸದ್, ಬಸರಕೋಡ ಎಂಆರ್ ನಾಡಗೌಡ್, ಮಲ್ಕೇಂದ್ರಗೌಡ ಪಾಟೀಲ್ ಮತ್ತು ಅಂಗಡಿ ಎಂಎಸ್ ಪಾಟೀಲ್ ನಾಲ್ತವಾಡ್, ಸಕ್ಕರೆ ಕಾರ್ಖಾನೆ ಕಟ್ಟಡ specialist RB Watnal, boiler specialist Maruti Pundepalle, Iranna Gaddepgol, Vitthal Bagewadi, Lakshman Nirani, BJP ಜಿಲ್ಲಾ ರೈತ ಮೋರ್ಚಾ ಅಧ್ಯಕ್ಷ ಗುರುಲಿಂಗಪ್ಪ ಅಂಗಡಿ ವೇದಿಕೆಯಲ್ಲಿದ್ದರು. ವಿವಿಧೆಡೆಯಿಂದ ಆಗಮಿಸಿದ ನೂರಾರು ಮುಖಂಡರು, ಪ್ರಗತಿಪರ ರೈತರು, ಅಭಿಮಾನಿಗಳು ಪಾಲ್ಗೊಂಡಿದ್ದರು. ಶಿವಶಂಕರ್ ಹಿರೇಮಠ ಕಾರ್ಯಕ್ರಮವನ್ನು ನಿರ್ವಹಿಸಿದರು. ಇದಕ್ಕೂ ಮುನ್ನ ಬಸರಕೋಡದ ಶ್ರೀ ಪವಾಡ ಬಸವೇಶ್ವರರ, ಶ್ರೀ ಗುರು ಮದ್ದಾನ ಕರಿಬಸವೇಶ್ವರ ದೇವಾಲಯಗಳಿಗೆ ನಿರಾಣಿ, ನಡಹಳ್ಳಿ, ಭರತ್, ವಿಶಾಲ್, ಧನುಷ್, ಶರತ್ ಮತ್ತಿತರರು ವಿಶೇಷ ಪೂಜೆ ಸಲ್ಲಿಸಿದರು. ಬೈಕ್ ರ್ಯಾಲಿಯ ಮೂಲಕ ನಿರಾಣಿ ನಡಹಳ್ಳಿಯವರನ್ನ ಅಭಿಮಾನಿಗಳು ಸ್ವಾಗತಿಸಿಕೊಂಡರು.